ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ಕೊಡ್ತೇನೆ. ಹಾ ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸೋಯಲ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ದಯವಿಟ್ಟು ನಾನು ದಯವಿಟ್ಟು ದಯವಿಟ್ಟು ಯಾರು ಒಬ್ಬಬೇಡಬೇಡಿ. Please silent, please silent, please. ನನ್ನ ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ನನ್ನ ಘೋಷಣೆ ಮಾಡ್ತೇನೆ, ಯಾರು ಮಾತಾಡಬಾರದು. ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಿಗೆ ಬರಬೇಕೆಂಬ ಉದ್ದೇಶದ ಹೇಳಿದ್ದು. ಹೇಳುದು ಕೇಳಿ, ನಾನು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸುತ್ತೇನೆ.
ನೋಡಿ ನೋಡಿ, ನಾವಿಲ್ಲಿ ಸೇರಿದ್ದೆ ರಾಜೀನಾಮೆ ಕೊಡ್ಲಿಕ್ಕೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ಕೊಡ್ತೇನೆ. ಹಾ ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸೋಯಲ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ದಯವಿಟ್ಟು ನಾನು ದಯವಿಟ್ಟು ದಯವಿಟ್ಟು ಯಾರು ಒಬ್ಬಬೇಡಬೇಡಿ. Please silent, please silent, please. ನನ್ನ ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ನನ್ನ ಘೋಷಣೆ ಮಾಡ್ತೇನೆ, ಯಾರು ಮಾತಾಡಬಾರದು. ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಿಗೆ ಬರಬೇಕೆಂಬ ಉದ್ದೇಶದ ಹೇಳಿದ್ದು. ಹೇಳುದು ಕೇಳಿ, ನಾನು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸುತ್ತೇನೆ.
ನೋಡಿ ನೋಡಿ, ನಾವಿಲ್ಲಿ ಸೇರಿದ್ದೆ ರಾಜೀನಾಮೆ ಕೊಡ್ಲಿಕ್ಕೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ಕೊಡ್ತೇನೆ. ಹಾ ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸೋಯಲ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ದಯವಿಟ್ಟು ನಾನು ದಯವಿಟ್ಟು ದಯವಿಟ್ಟು ಯಾರು ಒಬ್ಬಬೇಡಬೇಡಿ. Please silent, please silent, please. ನನ್ನ ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ನನ್ನ ಘೋಷಣೆ ಮಾಡ್ತೇನೆ, ಯಾರು ಮಾತಾಡಬಾರದು. ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಿಗೆ ಬರಬೇಕೆಂಬ ಉದ್ದೇಶದಿಂದ ಹೇಳಿದ್ದು. ಹೇಳುದು ಕೇಳಿ, ನಾನು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸುತ್ತೇನೆ.
ನೋಡಿ ನೋಡಿ, ನಾವಿಲ್ಲಿ ಸೇರಿದ್ದೆ ರಾಜೀನಾಮೆ ಕೊಡ್ಲಿಕ್ಕೆ.